ಹಾಯ್ ಫ್ರೆಂಡ್ಸ್, ಇಂದು ನಾವು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಟ್ಟೆಕೆರೆಗೆ ಪ್ರಯಾಣವನ್ನು ಆರಂಭಿಸ್ತಾ ಇದ್ದೇವೆ. ಇದು ಕಟ್ಟೆಕೆರೆಯ ಜಾನಪದ ಸೊಗಡಿನ ಆರಂಭಿಕ ಎಂಟ್ರೆನ್ಸ್. ಎಂಟ್ರೆನ್ಸ್ನ ಎದುರಿನಲ್ಲಿ ನಮ್ಮ ರೈತನ ಜೋಡೆತ್ತುಗಳು, ಮಗ್ಗಲಿನಲ್ಲಿ ಊರಿನ ಪ್ರಮುಖ ಹಿರಿಯ ನಾಗರಿಕರು ಮಾತನಾಡುತ್ತಿರುವ ದೃಶ್ಯ. ಇಲ್ಲಿ ಹಿರಿಯರ ಕಟ್ಟೆಕೆರೆ. ಈ ಜೋಡೆತ್ತುಗಳನ್ನು ತನ್ನ ಮಗನೊಂದಿಗೆ ಕೂಡಿರುವ ರೈತರ ಅದರ ಮುಂದೆ ಮುದ್ದಾದ ನಾಯಿ ಇದೆ. ನೆಕ್ಸ್ಟ್ ಇಲ್ಲಿ ಬಂದಾಗ ನಾವು ಬಡಗಿತನ ದೃಶ್ಯವನ್ನ, ಹಿಂದಿನ ಬಡಗಿತನ ಸೊಬಗಿನ ದೃಶ್ಯವನ್ನು ಕಣ್ಣಾರೆ ಕಾಣುತ್ತಿದ್ದೇವೆ. ಒಬ್ಬ ವ್ಯಕ್ತಿ ಬಾಸಿಯಿಂದ ಕಟ್ಟಿಗೆಯನ್ನು ಸವರುತ್ತಿದ್ದಾನೆ. ಒಬ್ಬ ವ್ಯಕ್ತಿ ಕೊಡಚೆಯಿಂದ ಇದನ್ನು ಮಾಡ್ತಾ ಇದ್ದಾನೆ. ಅನಂತರ ನಾವು ನಡೆದುಕೊಂಡು ಸರಾಗವಾಗ ಹಾದಿಯಲ್ಲಿ ನಡೆಯುತ್ತಾ ಈ ದೃಶ್ಯವನ್ನು ಕಾಣಬಹುದು. ಈ ದೃಶ್ಯದಲ್ಲಿ ಹೆಂಗಸರೊಬ್ಬರು ಬಟ್ಟೆಯನ್ನು ತೊಳೆಯುತ್ತಿರುವ ದೃಶ್ಯ, ಸೇದು ಬಾವಿಯಿಂದ ನೀರನ್ನು ಸೇದುತ್ತಿರುವ ದೃಶ್ಯ, ರೈತನು ಹಾಗೂ ಮಹಿಳೆಯರು, ಮಗು ಹಾಗೂ ಒಬ್ಬ ನಾಗರಿಕನು ಹಾಗೂ ಮಹಿಳೆಯು ಕಂಕುಳಲ್ಲಿ ಮತ್ತು ತಲೆಯ ಮೇಲೆ ನೀರನ್ನು ಹೊತ್ತುಕೊಂಡು ಸಾಗುತ್ತಿರುವ ದೃಶ್ಯ. ಇಲ್ಲೊಬ್ಬ ವ್ಯಕ್ತಿಯು ತನ್ನ ಎರಡು ಭುಜದ ಮೇಲೆ ಎರಡು ಕೊಡಗಳು ನೀರನ್ನು ತೆಗೆದುಕೊಂಡು ಹೋಗುತ್ತಿರುವ ದೃಶ್ಯ. ಒಬ್ಬ ವ್ಯಕ್ತಿ ಉಪಾಯದಿಂದ ಅನಂತರ ಮುಂದೆ ಸರಾಗವಾಗಿ ನಡೆದು ಬಂದಾಗ ಕ್ಷೌರಿಕನು ಕ್ಷೌರ ಮಾಡುವುದರಲ್ಲಿ ನಿರತರಾಗಿರುವ ದೃಶ್ಯ. ಇದು ನಮ್ಮನ್ನು ಹಿಂದಿನ ಒಂದು ಕಾಲಕ್ಕೆ ಎಳೆದೊಯ್ಯುವ ಪರಂಪರಾಗತ ದೃಶ್ಯವನ್ನು ಕಾಣಬಹುದು. ಅನಂತರ ನಮ್ಮ ರೈತರ ಜೀವನಾಡಿ ರೈತನ ಬಂಡಿ ಯಥಾವತ್ತಾಗಿ ಇಲ್ಲಿ ನಿಲ್ಲಿಸಲಾಗಿದೆ. ಆ ಎತ್ತಿನ ಬಂಡಿಯ ಪಕ್ಕದಲ್ಲಿ ಬೃಹತ್ ಗಾತ್ರದ ಎಮ್ಮೆಯೊಂದು ನಿಂತಿರುವ ದೃಶ್ಯ. ರೈತನು ತನ್ನ ಜೀವನೋಪಾಯಕ್ಕಾಗಿ ಅಡಿಗೆ ತಯಾರಿಸಲು ಕಟ್ಟಿಗೆ ಕಡಿಯುತ್ತಿರುವ ದೃಶ್ಯ. ಗೋಮಾತೆ, ಗೋಮಾತೆಯ ಕರು, ಒಬ್ಬ ರೈತನು ಶ್ರಮ ಮಲಗಿ ವಿಶ್ರಮಿಸುತ್ತಿರುವ ದೃಶ್ಯ. ಒಬ್ಬ ಅಜ್ಜಿಯು ಕೌದಿಗೆಯನ್ನು ಹೊಲಿಯುತ್ತಿರುವ ದೃಶ್ಯ ಹಾಗೂ ಆ ಕೌದಿಗೆಯನ್ನು ಹೊಲಿಯುತ್ತಿರುವ ದೃಶ್ಯ. ಇದು ಅಜ್ಜಿಯ ಮನೆ ಫ್ರೆಂಡ್ಸ್.
ಅನಂತರ ಅಜ್ಜಿಯ ಮನೆಯಲ್ಲಿರುವ ಆಡು ಮೇಕೆಗಳ ಹಿಂಡು. ಇಲ್ಲಿ ಮೇಕೆಯೊಂದು ತನ್ನ ತಾಯಿಯ ಇದನ್ನು ಹಾಲು ಕುಡಿಯುತ್ತಿವೆ. ಅನಂತರ ನೋಡಿದ ನೋಡಿದಾಗ ನೇಕಾರಿಕೆಯ ವೃತ್ತಿಯಲ್ಲಿ ತೊಡಗಿಕೊಂಡಿರುವುದು. ಇದು ಗರಡಿಯ ಮನೆ ಫ್ರೆಂಡ್ಸ್. ಇಲ್ಲಿ ಒಬ್ಬ ವ್ಯಕ್ತಿಯು ಪರಸ್ಪರ ಕುಸ್ತಿ ಆಡುವುದನ್ನು ನೋಡುತ್ತಾ ಇದ್ದಾನೆ. ಹಿಂದೆ ಇಬ್ಬರು ಕುಸ್ತಿ ಪಟುಗಳು ಕುಸ್ತಿ ಪಟುಗಳಿಗೆ ಕುಸ್ತಿ ಟ್ರಿಕ್ಸ್ ಅನ್ನು ಹೇಳ್ತಾ ಇದ್ದಾರೆ. ಪೈಲ್ವಾನರ ಗುರುಗಳು ಇಲ್ಲಿ ಸಂಗ್ರಾಮ ಕಲ್ಲುಗಳು ಹಾಗೂ ಗುಂಡುಗಳು. ಇವು ನಮ್ಮ ಭಾರತೀಯರ ಹಳ್ಳಿಗಾಡಿನ ಸೊಬಗಿನ ವಸ್ತುಗಳಾಗಿವೆ. ಅನಂತರ ನೆಕ್ಸ್ಟ್ ನಾವು ವೀಕ್ಷಿಸುವುದು ಎತ್ತಿನ ಗಾಣ. ಹಿಂದಿನ ಕಾಲದಲ್ಲಿ ಗಾಣದಿಂದ ಎಣ್ಣೆಯನ್ನು ತಯಾರಿಸುವ ದೃಶ್ಯ ಮನೋಹರವಾಗಿ ಎತ್ತೊಂದು ಗಾಣದ ತಿರುವಿನಲ್ಲಿ ತಿರುಗಿಕೊಂಡು ನಂತರ ವಿಶ್ರಮಿಸುವುದು, ತದನಂತರ ಇನ್ನೊಂದು ಎತ್ತು ಕೆಲಸ ಮಾಡುವುದು. ಹೀಗೆ ಸರದಿ ಪ್ರಕಾರ ಆಗಿನ ಕಾಲದಲ್ಲಿ ಎತ್ತುಗಳನ್ನು ಗಾಣ ತಯಾರಿಕೆಯಲ್ಲಿ ಯೂಸ್ ಮಾಡಿಕೊಳ್ಳುತ್ತಿದ್ದರು. ಇದು ನಮ್ಮ ಪ್ರಾಚೀನ ಶಾಲೆ. ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ. ಒಬ್ಬ ಮೇಷ್ಟ್ರು ಮಕ್ಕಳಿಗೆ, ಹಳ್ಳಿ ಮಕ್ಕಳಿಗೆ ಪಾಠ ಹೇಳುತ್ತಿರುವ ದೃಶ್ಯ. ಇದು ನಮ್ಮ ಪಾಠಶಾಲೆ. ಅನಂತರ ನಾವು ಬಂದಾಗ ಇದು ಗೌಡರ ಮನೆ. ಗೌಡರ ಮನೆ ದರ್ಬಾರಿನಲ್ಲಿ ಎರಡು ಜೋಡೆತ್ತುಗಳು ಬಲಾಢ್ಯವಾಗಿವೆ. ತದನಂತರ ಒಂದು ಆ ಆಗ ಒಂದು ಗೋವು ತನ್ನ ಒಡತಿಯಿಂದ ಹಾಲು ಕರೆಸಿಕೊಳ್ಳುವ ದೃಶ್ಯ, ಕರುವನ್ನು ಗೋವು ಮುದ್ದಿಸುವ ದೃಶ್ಯ ನೋಡಿ ಫ್ರೆಂಡ್ಸ್, ಹಾಲನ್ನು ಹೇಗೆ ಕರೀತಾರೆ. ಪಕ್ಕದಲ್ಲಿ ಎಮ್ಮೆಯೊಂದು ಮಲಗಿ ವಿಶ್ರಮಿಸುತ್ತಿರುವುದು. ಗೌಡತಿಯರು ಕಾಳನ್ನು ಹಾಗೂ ದವಸ ಧಾನ್ಯಗಳನ್ನು ಕೇರುತ್ತಿರುವ ದೃಶ್ಯ, ಗೌಡನು ಗೌಡಿಕೆಯ ಗತ್ತಿನಿಂದ ಕುಳಿತುಕೊಂಡಿರುವ ದೃಶ್ಯವನ್ನು ನಾವು ಗೌಡರ ಮನೆಯ ವಾತಾವರಣವನ್ನು ಕಟ್ಟಿಕೆರೆಯಲ್ಲಿ ಸ್ಪಷ್ಟವಾಗಿ ಚಿತ್ರಿಸಲಾಗಿದೆ. ತದನಂತರ ನಾವು ಗೌಡರ ಮನೆಯಿಂದ ಅಕ್ಕಸಾಲಿಗ ಅಂದರೆ ಪತ್ತಾರನ ದೃಶ್ಯವನ್ನು ಅದರ ತುಂಬಿಕೊಳ್ಳಬಹುದು. ಅದನಂತರ ಆಟದ ಮನೆ, ಗ್ರಾಮೀಣ ಸೊಗಡಿನ ಆಟದ ಶೈಲಿಯನ್ನು ಇಲ್ಲಿ ಸಮಗ್ರವಾಗಿ ಚಿತ್ರಿಸಿದ್ದಾರೆ. ಪರಸ್ಪರ ಮಕ್ಕಳು ನಡೆಯುತ್ತಿರುವ ಎಲ್ಲ ಮತ ಪಂಗಡ ಜಾತಿ ಧರ್ಮಗಳೆನ್ನದೆ ಎಲ್ಲರ ವ್ಯಕ್ತಿ ಚಿತ್ರಗಳನ್ನು ನಮ್ಮ ಬದುಕಿನ ಭಾವನೆಗಳನ್ನು ಬಾಲ್ಯದ ಅಂಚಿನಲ್ಲಿ ಕರೆದೊಯ್ಯುತ್ತಿದೆ. ಅನಂತರ ನಾವು ಸಿಂಪಿಗೆದಲ್ಲಿ ಪ್ರಯಾಣ ಬೆಳೆಸಿದೆವು. ಈ ಸಿಂಪಿಗೆ ನೋಡ್ತಾ ಇದ್ದಲ್ಲಿ ಒಬ್ಬ ತಂದೆಯು ತನ್ನ ಮಗನೊಂದಿಗೆ ಸಿಂಪಿಗೆನಲ್ಲಿ ಬಟ್ಟೆ ಅಳತೆಯನ್ನು ಕೊಡಲು ಬರುತ್ತಿರುವ ದೃಶ್ಯ. ಇದು ಆಗಿನ ಜನಜೀವನದ ಬಾಂಧವ್ಯತೆಯನ್ನು ತಿಳಿಸಿಕೊಡುತ್ತದೆ. ನೋಡ್ರಿ ಫ್ರೆಂಡ್ಸ್, ಇದು ಕಿರಾಣಿ ಅಂಗಡಿಯ ದೃಶ್ಯ. ನಾವು ಬಾಲ್ಯದಲ್ಲಿರುವಾಗ ಈ ದೃಶ್ಯವನ್ನು ಕಣ್ಣಾರೆ ಕಂಡು ಆನಂದಿಸಿದೆವು. ಇದು ನನ್ನ ಜೀವನದಲ್ಲಿ ಮತ್ತೊಮ್ಮೆ ಮರುಕಳಿಸಿದಂತೆ ನನಗೆ ಅನುಭವ ಆಯಿತು ಫ್ರೆಂಡ್ಸ್. ಇಲ್ಲಿ ಅಂಗಡಿಯ ವ್ಯಾಪಾರಿಯನ್ನು ಸಕ್ಕರೆ, ಅಕ್ಕಿ, ರವೆ, ಅಡಿಕೆ ಹಾಗೂ ಬೆಲ್ಲವನ್ನು ಮಾರುತ್ತಿರುವ ದೃಶ್ಯ. ಅನಂತರ ನಾವು ಕುಂಬಾರರ ಮನೆಗೆ ಬಂದೆವು. ಈ ಕುಂಬಾರ ಮನೆಯ ದೃಶ್ಯವು ಅಗಣಿತವಾದದ್ದು. ಅವನ ಹೆಂಡತಿಯು ಗಡಿಗೆಯನ್ನು ಹೊತ್ತಿಸ್ತಾ ಅದರ ಪಕ್ಕದಲ್ಲಿ ಕಂಬಾರಿಕೆಯ ವೃತ್ತಿಯನ್ನು ಚಿತ್ರಿಸಲಾಗಿದೆ. ಇಲ್ಲಿ ಕಂಬಾರನು ಕೊಡಲಿ ಅಥವಾ ಹರಿತದ ವಸ್ತುಗಳನ್ನು ಬೆಂಕಿಯ ಕಾವಲು ದೃಶ್ಯ. ಇದು ನಮ್ಮ ಗ್ರಾಮೀಣ ಸೊಬಗಿನ ಜೀವನ ಶೈಲಿಯ ದೇವಸ್ಥಾನದ ದೃಶ್ಯ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಜ್ಜ ತನ್ನ ಸಂಗಡಿಗರೊಂದಿಗೆ ಆಟವಾಡಿ ದೇವರಲ್ಲಿ ಸ್ಮ ದೇವರನ್ನು ನೆನೆಸಿಕೊಳ್ಳುತ್ತಿರುವ ದೃಶ್ಯ. ಇಲ್ಲಿ ಪೂಜಾರಿಯೊಬ್ಬನು ದೇವರಿಗೆ ಪ್ರಾರ್ಥನೆಗೈಯುತ್ತಿರುವ ದೃಶ್ಯ. ಇಲ್ಲಿ ಒಬ್ಬ ಹುಡುಗ ಗಂಟೆಯನ್ನು ಬಾರಿಸುತ್ತಿರುವ ದೃಶ್ಯ. ಒಂದು ಹುಡುಗಿ ತನ್ನ ಅಜ್ಜಿಯೊಂದಿಗೆ ಬರುತ್ತಿರುವ ದೃಶ್ಯ. ಇದು ವಡ್ಡರ ಜನಾಂಗದ ದೃಶ್ಯ ಫ್ರೆಂಡ್ಸ್. ಇದು ಕಂಬಾರಿಕೆಯ ದೃಶ್ಯ ಫ್ರೆಂಡ್ಸ್. ಇದು ನಮ್ಮ ನಾಡಿನ ಸೊಬಗಿನ ಸಂಸ್ಕೃತಿಯ ಬದುಕಿನ ಹಾಸುಹೊಕ್ಕಾಗಿರುವ ಲಂಬಾಣಿ ಜನಾಂಗ. ಲಂಬಾಣಿ ಜನಾಂಗದ ಗುರುಗಳು ಆ ಜನಾಂಗದ
ಯಾಕೆ ಬೀಳ್ಬೇಕಂತೀನ?
ಮಾತಿನ ಹೇಳಿಕೊಡುತ್ತಿರುವ ದೃಶ್ಯ. ಇದು ಮೇದಾರರು.
ಏಯ್,
ಮೇದಾರರಂದ್ರೆ ಇವರು ವೃತ್ತಿಯಲ್ಲಿ ಬಲಾಢ್ಯ ಜೀವನ ನಡೆಸ್ತಾರೆ. ಇದು ದೃಶ್ಯ. ಈ ದೃಶ್ಯವು
ನಿಂದ್ರೋಣ. ಏ ಏ.
ಮಟ್ಟಿ ಹೊಡೆಯುವುದಂತಾರೆ. ಮಟ್ಟಿ ಹೊಡೆಯುವುದಂದ್ರೆ ಹಿಂದಿನ ಕಾಲದಲ್ಲಿ ಬಾವಿಯಿಂದ ನೀರನ್ನು ಎಮ್ಮೆಗಳು ಅಥವಾ ಎತ್ತುಗಳ ಸಹಾಯದಿಂದ ಮೇಲೆತ್ತಿ ನಂತರ ಕಾಲುವೆಯನ್ನು ಮಾಡಿ ಈ ಕಾಲುವೆ ಮುಖಾಂತರ ನೀರು ಹರಿಸುವ ದೃಶ್ಯ ಮನೋಹರವಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಆ ಕಾಲುವೆ ಮುಂದುವರಿದ ಭಾಗ, ಆ ನೀರುಗಳು ಧುಮುಕುವ ದೃಶ್ಯವನ್ನು ಸ್ಪಷ್ಟವಾಗಿ ಇಲ್ಲಿ ಕಟ್ಟೆಕೆರೆಯಲ್ಲಿ ಚಿತ್ರಿಸಲಾಗಿದೆ. ನಾವೆಲ್ಲರೂ ಒಂದು ಬಾರಿ ನೋಡಲೇಬೇಕಾದ ಅತ್ಯಂತ ಸಮಗ್ರವಾದ ಒಂದು ಗ್ರಾಮೀಣ ಸೊಗಡಿನ ಕಲಾಕೃತಿಯನ್ನು ಅತ್ಯದ್ಭುತವಾಗಿ ಶಿಲ್ಪಕಾರರು ಚಿತ್ರಿಸಿದ್ದಾರೆ.
ಹ್ಮ್ ಮಟ್ಟಿ ನೀರೆಲ್ಲ ಸರಬರಾಜ್.
ಇದು ನೋಡಿ ಫ್ರೆಂಡ್ಸ್, ಅಜ್ಜಿಯ ಗುಡಿಸಲು. ಅಜ್ಜಿಯ ಗುಡಿಸಲು ಪಕ್ಕದಲ್ಲಿರುವ ನಂಬಿಕಸ್ಥ ನಾಯಿ. ಅಜ್ಜಿಯು ಕೋಳಿ ಪೀಳೆ ಅಥವಾ ಕೋಳಿ ಮರಿಗಳೊಂದಿಗೆ ಕುಳಿತಿರುವ ದೃಶ್ಯ ನೋಡಿ ಫ್ರೆಂಡ್ಸ್. ಅಜ್ಜಿಯ ಗುಡಿಸಲು ಹೇಗಿದೆ ಅಂತ ಚೆನ್ನಾಗಿದ್ದರೆ ನೀವು ಕಮೆಂಟ್ ಮಾಡಿ ಹಾಗೂ ಇದರ ಬಗ್ಗೆ ಅನುಭವವನ್ನು ನನಗೆ ತಿಳಿಸಿ. ಅನಂತರ ನಾವು ಎಲ್ಲ ದೃಶ್ಯಗಳನ್ನು ನೋಡಿ ಒಲ್ಲದ ಮನಸ್ಸಿನಿಂದ ನಮ್ಮ ಗ್ರಾಮೀಣ ಸೊಗಡಿನ ಪ್ರದೇಶವನ್ನು ದಾಟಿ ಹೋಗುತ್ತಿರುವ ದೃಶ್ಯವನ್ನು ನೋಡಿ ಫ್ರೆಂಡ್ಸ್. ಈಗ ನಾವು ನಮ್ಮ ಪ್ರಾಚೀನರ ಅಥವಾ ನಮ್ಮ ಹಳೆಯ ಕಾಲದ ಗ್ರಾಮೀಣ ಸೊಗಡಿನ ಜೀವನವನ್ನು ನೆನೆಸಿಕೊಂಡು ನಾನು ಖುಷಿ ಖುಷಿಯಾಗಿ ಹೊರಗೆ ಬರುತ್ತಿರುವ ದೃಶ್ಯ ಏನೋ ಒಂಥರ ನನ್ನ ಮನಸ್ಸಿನಲ್ಲಿ ಏನೋ ಒಂದು ಸ ಕ ಹಿಂದಿನ ಪ್ರಾ ಹಿಂದಿನ ನನ್ನ ಬಾಲ್ಯ ಜೀವನ ಕಂಡಂಥ ದೃಶ್ಯ ಕಂಡು ನನಗೆ ಬಹಳ ಸಂತೋಷವಾಯಿತು ಫ್ರೆಂಡ್ಸ್. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರೂ ಧನ್ಯವಾದಗಳು friends. Bye, thank you once again.